ಬರೋಕ್ಕೆ ಭಯ. ಹ್ಞೂ, ಹಂಗ್ ಮಾಡಿ ಮಕ್ಳೆಲ್ಲ ಒಂದ್ ಕಡೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಶ್ರೀರಂಗ ದರ್ಶನಕ್ಕೆ ಹೊಂಟಿದ್ದೀವಿ. ಎಲ್ರಿಗೂ ಎಲ್ಲರೂ ಹಾಯ್ ಹೇಳಿ.
ಆ, ಅಲ್ಲೋಗಿ, ಮುಂದೆ ಹೋಗಿ.
ಮಾಡ್ತೀನಿ ಮಾಡ್ತೀನಿ.
ಹಾ.
ಈಗ ಎರಡೂವರೆ, ಬೆಂಗಳೂರು ಲಗ್ಗೆರೆ.
ಹಾ.
ಹಾಂ,
ಗಟ್ಟಿ ಹಿಡ್ಕೊಳ್ರಿ.
ಇಟ್ಕೊಂಡಿದ್ದೀನಿ ರೀ.
ಹಾ, ಲಾಸ್ಟ್ ಟೈಮ್ ಬಂದಿದ್ದಲ್ಲ.
ಯೂಟ್ಯೂಬ್ ಚಾನಲ್ ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ, ಯಾವ್ದು?
ನೋಡಿ ಫ್ರೆಂಡ್ಸ್, ಎಲ್ಲ ಈಗ ಬೆಂಗಳೂರು ಬಿಟ್ಟಿದ್ದೀವಿ, ಲಗ್ಗೆರೆ ಬಿಟ್ಟಿದ್ದೀವಿ.
ಹಾ.
ಈಗ ಎರಡೂವರೆ ಹೊರಟಿವಿ. ನೆಕ್ಸ್ಟ್ ಎಲ್ಲ ತೋರಿಸ್ತೀವಿ. ಶ್ರೀರಂಗ ದರ್ಶನ ಹೋಗ್ತಾ ಇದ್ದೀವಿ, ನೆಕ್ಸ್ಟ್ ಎಲ್ಲ ತೋರಿಸ್ತೀವಿ.
ಓಕೆ.
ಗೋವಿಂದ ಗೋವಿಂದ ಹೇಳಿ ಎಲ್ಲ.
ಗೋವಿಂದ.
ಡ್ರೈವರ್ ಅಣ್ಣ, ಗೋವಿಂದ ಹೇಳಿ.
ಗೋವಿಂದ ಗೋವಿಂದ.
ಗೋವಿಂದ. ಓಕೆಪ್ಪ, ಎಲ್ರಿಗೂ thank you. ಎಲ್ಲಿ ಪುಟ್ಟಿ ಮಲಗಿಬಿಟ್ಲಾ?
ಎಲ್ಲಿ ಹೇಳಿ ಇವರು ಮನೆ ಇರೋದು?
ನಮ್ಮನೆ ಮುಂದೆ.
ಆ, ಆ ಸೈಡೇನಾ?
ಇವ್ರು ಅವ್ರ ಮನೆ ಮೇಲೆ ಇರೋರು.
ಹಾ. ತಿರುವಣ್ಣಾಮಲೈಗೂ ಬಂದಿದ್ರಲ್ಲ ಇವರು.
ಹ್ಞೂ ರೀ.
ಅವರು ಇವರು ಇನ್ನೊಬ್ರು.
ನೋಡಿ, ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ ಎಲ್ಲ.
ಕ್ಯೂ ನಿಂತಿದ್ರಲ್ಲ ಬಿಸಿಲಲ್ಲಿ.
ನಮಸ್ತೆ.
ನಮಸ್ತೆ. ನಗ್ತಿದ್ಯಾ? ನೀನೇ ಮಾಡ್ತೀನಿ ವಿಡಿಯೋ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಹೇಳು.
ಚಾಮಿ ಮೇಡಮ್ಮ. ಚಾಮಿ.
ಒಂಚೂರು ಕಡೆ ಹುಷಾರು ಬರ್ರಿ. ಹ್ಞೂ ಹಾಂ, ನೋಡಿ ಬಂದಿದ್ದೀವಿ, ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ನೋಡಿ, ನಾಲ್ಕೂವರೆಗೆ ಎಷ್ಟು ರಶ್ ಇದೆ. ಗೋವಿಂದ, ಶ್ರೀರಂಗಪಟ್ಟಣ ಗೋವಿಂದ.
ಆ, ನೋಡಿ, ಇದು ಒಳಗಡೆ ದೇವ್ರದ್ದು ತೆಗಿಯಂಗಿಲ್ಲ, ಅದಕ್ಕೋಸ್ಕರ ಇಲ್ಲೇ ಫೋ ಫೋಟೋ ತಕ್ಕೊಂತ ಇದೀವಿ. ದೇವ್ರದಂತೂ ತೆಗಿಯಂಗಿಲ್ಲ. ಎಲ್ಲರೂ ಗೋವಿಂದ ಅಂತ ಹೇಳ್ರಿ. ಗೋವಿಂದ. ಆ ವಿಡಿಯೋ.